ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಾಣಿಕ್ಯ ಸಿನಿಮಾ ನಟಿ ಹಾಗೆ ಹಿರಿಯ IPS ಅಧಿಕಾರಿಯ ಮಗಳಾಗಿರುವಂತ ranya rao ಅಕ್ರಮ ಚಿನ್ನ ಸಾಗಣೆ ಪ್ರಕರಣ ಇದೀಗ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನೇ ಮೂಡಿಸ್ತಾ ಇದೆ. ಸದನದಲ್ಲೂ ಕೂಡ ಇವತ್ತು ವಿಪರೀತ ಸದ್ದು ಮಾಡಿದೆ. ಈ ಪರಿ ಸಂಚಲನಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇಬ್ಬರು ಪ್ರಭಾವಿ ಸಚಿವರು ಈ ನಟಿಗೆ ಸಾಥ್ ಕೊಟ್ಟಿದ್ದಾರೆ ಅಥವಾ ನಟಿಯಿಂದ ಲಾಭ ಪಡೆದುಕೊಂಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಈ ನಟಿ ಅರೆಸ್ಟ್ ಆದಂತ ಸಂದರ್ಭದಲ್ಲೂ ಕೂಡ ಸಚಿವರೊಬ್ಬರಿಗೆ ಕರೆ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರಂತೆ. DRI ಅಧಿಕಾರಿಗಳು ಫೋನ್ ಅನ್ನ ಆಗ ಕಿತ್ಕೊಂಡ್ರಂತೆ. ಜೊತೆಗೆ ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 12 ಎಕರೆ ಜಮೀನನ್ನ ಈ ನಟಿ ನಿರ್ದೇಶಕಿ ಆಗಿರುವಂತಹ ಕಂಪನಿಗೆ ಮಂಜೂರು ಮಾಡಲಾಗಿದೆ. ಬಡವರು ಬಾಯಿ ಬಡ್ಕೊಂಡ್ರು ಒಂದು ಗುಂಟೆ ಜಮೀನು ಸಿಗೋದಿಲ್ಲ ಅಂತದ್ರಲ್ಲಿ 12 ಎಕರೆ ಜಮೀನನ್ನ ಆರಾಮಾಗಿ ಗಿಫ್ಟ್ ರೀತಿಯಲ್ಲಿ ಈ ನಟಿಗೆ ಕೊಟ್ಟು ಬಿಟ್ಟಿದ್ದಾರೆ. ಎಲ್ಲ ವಿಚಾರವೂ ಕೂಡ ಇದೀಗ ಒಂದೊಂದಾಗಿ ಹೊರಗಡೆ ಬಂದು ಈ ಪ್ರಕರಣ ಬೇರೆ ರೂಪವನ್ನ ಪಡೆಯುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ಸಚಿವರು ಯಾರು, ಆ ವಿಚಾರ ಹೊರಗಡೆ ಬರಬೇಕು. ಬೇರೆ ಪಕ್ಷದಲ್ಲೂ ಏನಾದರೂ ಈ ನಟಿಗೆ ಸಾಥ್ ಕೊಟ್ಟಿದ್ದಾರಾ, ಆ ಸಂಗತಿಯೂ ಕೂಡ ಗೊತ್ತಾಗಬೇಕು. ಯಾವ್ಯಾವ ಅಧಿಕಾರಿಗಳು ಈ ನಟಿಗೆ ಬೆಂಬಲವನ್ನ ಕೊಟ್ಟಿದ್ರು ಅದು ಕೂಡ ಬಹಿರಂಗಗೊಳ್ಳಬೇಕಾಗತ್ತೆ. ಸದ್ಯ ಪ್ರಕರಣಕ್ಕೆ CBI entry ಕೊಟ್ಟಿದೆ. ಹೀಗಾಗಿ ಸಾಕಷ್ಟು ಮಂದಿ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಸಾಥ್ ಕೊಟ್ಟಂತವರಿಗೆ ಢವ ಢವ ಶುರುವಾಗಬಿಟ್ಟಿದೆ. ಪ್ರಕರಣ ಬೇರೆ ಬೇರೆ ಹಂತಕ್ಕೆ ಹೋಗಿ ಒಂದಷ್ಟು ಜನರ ಕುತ್ತಿಗೆಗೆ ಸುತ್ತಿಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಾದ್ರೆ ಏನಿದು ಪ್ರಕರಣ, ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಟಿ ranya rao ಮೂಲತಃ ಚಿಕ್ಕಮಗಳೂರು ಭಾಗದವರು. ಇವರ ತಂದೆ ಹಿರಿಯ IPS ಅಧಿಕಾರಿಯಾಗಿರುವಂತಹ ರಾಮಚಂದ್ರ ರಾವ್. ತಂದೆ ಅಂದ್ರೆ ಬಯೋಲಾಜಿಕಲ್ ಫಾದರ್ ಅಲ್ಲ, ರಾಮಚಂದ್ರ ರಾವ್ ಈ ನಟಿಗೆ ಮಲ ತಂದೆ. ಈ ನಟಿ ಮಾಣಿಕ್ಯ, ಕನ್ನಡದ ಪಟಾಕಿ ಹೀಗೆ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ತಮಿಳು ಸೇರಿದಂತೆ ಒಂದಷ್ಟು ಭಾಷೆಗಳಲ್ಲೂ ಕೂಡ ನಟನೆಯನ್ನ ಮಾಡಿದ್ದಾರೆ. ಆದರೆ ಸಿನಿಮಾದಲ್ಲಿ ಹೆಚ್ಚು ಪ್ರಸಿದ್ಧಿ ಅಂತದೇನು ಕೂಡ ಸಿಕ್ಕಿಲ್ಲ. ಹೀಗಿರುವಾಗಲೇ ಈ ನಟಿ ಸುದ್ದಿಯಾಗಿದ್ದು ಯಾವಾಗಪ್ಪ ಅಂದ್ರೆ ಮಾರ್ಚ್ 3ನೇ ತಾರೀಕು, ಮೊನ್ನೆ ಮೊನ್ನೆ ತಾನೇ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಜೆ 7 ಗಂಟೆ ಸುಮಾರಿಗೆ ಬಂದು ಇಳಿತಾ ಇದ್ದ ಹಾಗೆ DRI ಅಧಿಕಾರಿಗಳು ಈ ನಟಿ ಸೇರಿದಂತೆ ಈ ನಟಿಗೆ ಆ ಸಂದರ್ಭದಲ್ಲಿ ರಕ್ಷಣೆಯನ್ನ ಕೊಟ್ಟಿದ್ದಂತಹ ಅಥವಾ ನಟಿಯನ್ನ ಕರ್ಕೊಂಡು ಬರ್ತಾ ಇದ್ದಂತಹ ಪೊಲೀಸರನ್ನ ಕೂಡ DRI ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ನಟಿಯ ಕೈಯಲ್ಲಿ ಬರೋಬ್ಬರಿ 12.36 ಕೋಟಿ ಮೌಲ್ಯದ 14 ಕೆಜಿ ಚಿನ್ನ, ಬಿಸ್ಕೆಟ್ ರೂಪದಲ್ಲಿ ಇದ್ದಂಥ ಚಿನ್ನ ಪತ್ತೆಯಾಗುತ್ತೆ. ತನ್ನ ಉಡುಪಿನ ಒಳಗಡೆ ಆ ಚಿನ್ನವನ್ನ ಬಚ್ಚಿಟ್ಕೊಂಡು ಬರ್ತಾ ಇದ್ರು ಈ ನಟಿ. ಅಧಿಕಾರಿಗಳ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡು ಬಿಡ್ತಾರೆ. ಆ ನಂತರ ಒಂದೊಂದೇ ಸಂಗತಿಗಳೆಲ್ಲವೂ ಕೂಡ ಹೊರಬರೋದಕ್ಕೆ ಶುರುವಾಗುತ್ತೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಹೇಗೆ ಈ ನಟಿಯನ್ನ ಪೊಲೀಸರು ಅಧಿಕಾರಿಗಳು ಬಲೆಗೆ ಕೆಡವಿದ್ರು ಅಥವಾ ಈಕೆಯನ್ನ ಬೇಟೆಯಾಡಿದ್ ಹೇಗೆ ಎನ್ನುವಂಥ ಸಂಗತಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಈ ನಟಿ ರೀಸೆಂಟ್ ಆಗಿ ಹೆಚ್ಚು ಕಡಿಮೆ ಒಂದು 40 ಬಾರಿ ದುಬೈಗೆ ಪ್ರಯಾಣವನ್ನ ಬೆಳೆಸಿದ್ರಂತೆ. ಹೀಗಾಗಿ ಅಧಿಕಾರಿಗಳಿಗೊಂದು ಅನುಮಾನ ಬಂದಿತ್ತು, ಪದೇ ಪದೇ ದುಬೈಗೆ ಹೋಗ್ತಿದ್ದಾರೆ ಅಂದ್ರೆ ಇಲ್ಲಿ ಏನೋ ಬೇರೆ ನಡೀತಿದೆ ಅಂತ ಹೇಳಿ. ಅಪರೂಪ ಅಂದಾಗ ಯಾರಿಗೂ ಅನುಮಾನ ಬರೋದಿಲ್ಲ, ಪದೇ ಪದೇ ಅಂದಾಗ ಸಹಜವಾಗಿ ಡೌಟ್ ಬಂದಿದೆ. ಹೀಗಾಗಿ ದೆಹಲಿಯಲ್ಲಿ ಇದ್ದಂತ DRI ಅಧಿಕಾರಿಗಳು ಹಾಗೆ ಕಸ್ಟಮ್ಸ್ ಅಧಿಕಾರಿಗಳು ಈ ನಟಿಯ ಮೇಲೆ ಕಣ್ಣಿಡೋದಿಕ್ಕೆ ಶುರು ಮಾಡಿಕೊಂಡಿದ್ರು. ಅದೇ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಒಂದಷ್ಟು ಮಾಹಿತಿ ಸಿಗತ್ತೆ. ಯಾರಿಂದ ಮಾಹಿತಿ ಸಿಕ್ತು ಅಂದ್ರೆ ಬೆಂಗಳೂರಿನಲ್ಲಿ ಇರುವಂತ ಒಂದಷ್ಟು ಚಿನ್ನದ ವ್ಯಾಪಾರಿಗಳು ಮಾಹಿತಿಯನ್ನ ಕೊಡ್ತಾರೆ. ನೋಡಿ, ಈ ರೀತಿಯಾಗಿ ನಟಿ ದುಬೈನಿಂದ ಅಕ್ರಮವಾಗಿ ಚಿನ್ನವನ್ನ ತೆಗೆದುಕೊಂಡು ಬಂದು ಅಥವಾ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡಿ ಇಲ್ಲಿ ಪ್ರತಿಷ್ಠಿತ ಚಿನ್ನದ ಅಂಗಡಿಗಳಿಗೆ ಮಾರಾಟವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಮೊದಲೇ DRI ಅಧಿಕಾರಿಗಳಿಗೆ ಡೌಟ್ ಇರುತ್ತೆ. ಮತ್ತೊಂದು ಕಡೆಯಿಂದ ಚಿನ್ನದ ವ್ಯಾಪಾರಿಗಳು ಕೂಡ ಮಾಹಿತಿಯನ್ನ ಕೊಟ್ಟಂತ ಕಾರಣಕ್ಕಾಗಿ ನೀಟಾಗಿ ನಟಿ ಬರೋದಿಕ್ಕೂ 2 ಗಂಟೆ ಮುಂಚೆಯೇ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ಅಧಿಕಾರಿಗಳು ಕಾಯ್ತಾ ಇರ್ತಾರೆ. ನಟಿ ಬರ್ತಾ ಇದ್ದಾಗೆ ಹಿಡ್ಕೊಂಡು ಬಿಡ್ತಾರೆ. ತಕ್ಷಣವೇ ನಟಿಯ ಕೈಯಲ್ಲಿ ಚಿನ್ನ ಎಲ್ಲವೂ ಕೂಡ ಪತ್ತೆ ಆಗಿಬಿಡುತ್ತೆ. ಅಲ್ಲಿಗೆ DRI ಅಧಿಕಾರಿಗಳಿಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ ನಟಿ ಗೋಲ್ಡ್ ಸ್ಮಗ್ಲಿಂಗ್ ಅನ್ನ ಮಾಡ್ತಿದ್ದಾರೆ ಅಂತ. ರಾಜ್ಯದ ಇತಿಹಾಸದಲ್ಲಿಯೇ ಅಷ್ಟು ದೊಡ್ಡ ಮಟ್ಟಿಗೆ ಚಿನ್ನವನ್ನ ವಶಕ್ಕೆ ತೆಗೆದುಕೊಂಡಿದ್ದು ಪ್ರಪ್ರಥಮ ಬಾರಿಗೆ. ಹೀಗಾಗಿ ಮಾಧ್ಯಮಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಆರಂಭದಲ್ಲಿ ಅಧಿಕಾರಿಗಳು ಅಂದ್ಕೊಂಡಿದ್ದೇನು, ಈ ನಟಿಯ ತಂದೆ IPS ಅಧಿಕಾರಿಯಾಗಿರುವಂತಹ ಕಾರಣಕ್ಕಾಗಿ ಆರಾಮಾಗಿ ಅವರ ಪ್ರಭಾವವನ್ನು ಬಳಸಿ ನಟಿ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ ಅಂತ. ಅದಾದ ಬಳಿಕ DRI ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಗೊತ್ತಾಗಿದ್ದೇನಪ್ಪಾ ಅಂದ್ರೆ, ಕೇವಲ ತಂದೆಯ ಪ್ರಭಾವ ಅಲ್ಲ, ಅದರ ಆಚೆಗೆ ಸಾಕಷ್ಟು ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಇವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತ. ಹೇಗೆ ಈ ನಟಿ ಚಿನ್ನವನ್ನ ಸಾಗಿಸ್ತಾ ಇದ್ಲು ಅಂತ ನೋಡೋದಾದ್ರೆ, ದುಬೈನಿಂದ ಚಿನ್ನವನ್ನ ತೆಗೆದುಕೊಂಡು ಬರುವ ಸಂದರ್ಭದಲ್ಲೂ ಕೂಡ ದುಬೈನಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿ ಇರುತ್ತೆ. ಆದ್ರೆ ಅಲ್ಲೂ ಕೂಡ ಏರ್ಪೋರ್ಟ್ನಲ್ಲಿ ಈ ಪ್ರಭಾವಿ ರಾಜಕಾರಣಿಗಳ ಪ್ರಭಾವದಿಂದಾಗಿ ಯಾವುದೇ ಚೆಕಿಂಗ್ ಅನ್ನು ಕೂಡ ನಡೆಸದೆ ಈ ನಟಿಯನ್ನ ಕಳಿಸ್ಕೊಡ್ತಾ ಇದ್ರು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದ ಹಾಗೆ ಪ್ರಭಾವಿ ಸಚಿವರು ಸೂಚನೆ ಕೊಟ್ಟಂತ ಕಾರಣಕ್ಕಾಗಿ ಹಿರಿಯ ಅಧಿಕಾರಿಗಳು ಅಲ್ಲಿರುವಂತ ಈ ಪ್ರೋಟೋಕಾಲ್ ಆಫೀಸರ್ ಅಥವಾ ಪ್ರೋಟೋಕಾಲ್ ಪೊಲೀಸರು ಇರ್ತಾರಲ್ಲ, ಅವರನ್ನ ಕಳಿಸ್ಕೊಡ್ತಾ ಇದ್ರು. ಹೀಗಾಗಿ ಅವರು ಸೀದಾ ಏರ್ಪೋರ್ಟ್ ಒಳಗಡೆ ಹೋಗಿ ನಟಿಗೆ ರಕ್ಷಣೆಯನ್ನ ಕೊಟ್ಟು ಕರ್ಕೊಂಡು ಬರ್ತಾ ಇದ್ರು. ಹೀಗಾಗಿ ನಟಿಗೆ ಏರ್ಪೋರ್ಟ್ನಲ್ಲಿ ಯಾವುದೇ ಚೆಕ್ಕಿಂಗು ಮತ್ತೊಂದು ಮಗದೊಂದು ಯಾವುದೂ ಕೂಡ ನಡೀತಾ ಇರಲಿಲ್ಲ. ಹೀಗಾಗಿ ಈ ನಟಿ ತನ್ನ ಉಡುಪಿನ ಒಳಗಡೆ ಆರಾಮಾಗಿ ಚಿನ್ನದ ಬಿಸ್ಕೆಟ್ ಅನ್ನ ದುಬೈನಿಂದ ಭಾರತಕ್ಕೆ ಸಾಗಾಟವನ್ನ ಮಾಡ್ತಾ ಇದ್ಲು. ಒಟ್ಟಾರೆಯಾಗಿ ಪ್ರಭಾವಿ ಸಚಿವರು ಸಾಥ್ ಕೊಟ್ಟಿದ್ರು ಎನ್ನುವ ಸಂಗತಿ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಆ ಪ್ರಭಾವಿ ಸಚಿವರಿಗೆ ನಟಿಯಿಂದ ಏನ್ ಸಿಗ್ತಾ ಇತ್ತು ಇನ್ನಷ್ಟೇ ಗೊತ್ತಾಗ್ಬೇಕಿದೆ. ಅಂದ್ರೆ ಹಣವನ್ನ ಪಡಿತಾ ಇದ್ರ ಅಥವಾ ಬೇರೆ ಏನಾದರೂ ಫೇವರನ್ನು ಪಡೀತಾ ಇದ್ರ ಏನು, ಅವೆಲ್ಲವೂ ಕೂಡ ಇನ್ನಷ್ಟೇ ಗೊತ್ತಾಗಬೇಕಿದೆ. ಜೊತೆಗೆ ಸಾಕಷ್ಟು ಅಧಿಕಾರಿಗಳು ಸಾಥ್ ಕೊಟ್ಟಿದ್ದಾರೆ ಎನ್ನುವಂಥ ಸಂಗತಿ ಬಹಳ ಚೆನ್ನಾಗಿ ಗೊತ್ತಾಗ್ತಾ ಇದೆ. ದುಬೈನಿಂದ ಹಿಡಿದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಕಸ್ಟಮ್ಸ್ ಅಧಿಕಾರಿಗಳು, ಸ್ಥಳೀಯ ಪೊಲೀಸರು, ಆದಾಯ ಇಲಾಖೆ ಅಧಿಕಾರಿಗಳು ಇವರೆಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ ಎನ್ನುವಂಥ ಸಂಗತಿ ಈಗ ಗೊತ್ತಾಗ್ತಿದೆ. ಅವರು ಯಾರ್ಯಾರು ಎನ್ನುವಂಥ ವಿಚಾರ ಎಲ್ಲವೂ ಕೂಡ ಇದೀಗ ಹಂತ ಹಂತವಾಗಿ ಹೊರಗಡೆ ಬರಬೇಕಿದೆ. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಈ ನಟಿಗೆ ಸಾಥ್ ಕೊಟ್ಟ ಅಥವಾ ಬೆಂಬಲವನ್ನ ಕೊಟ್ಟಂತ ಆ ಪ್ರಭಾವಿ ಸಚಿವರು ಯಾರು, ಕಾಂಗ್ರೆಸ್ನ ಆ ಸಚಿವರು, ಅದು ಹೊರಗಡೆ ಬರಬೇಕಾಗತ್ತೆ. ಅವರ ಮುಖವಾಡ ಕಳಚಿ ಬೀಳ್ಬೇಕಾಗತ್ತೆ. ಜನರೆದುರುಗಡೆ ಅವರು ನೀಟಾಗಿ ಅವರು ಮಾಡ್ತಾ ಇದ್ದಂಥ ಇಂಥ ಕುತಂತ್ರ ಕೆಲಸ ಎಲ್ಲವೂ ಕೂಡ ಅನಾವರಣಗೊಳ್ಬೇಕಾಗತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಈಗ ನಟಿಯ ಜಮೀನಿನ ವಿಚಾರಕ್ಕೆ ಬರೋಣ. 2023ರ ಸಂದರ್ಭದಲ್ಲಿ ಈ ನಟಿಗೆ ಜನವರಿ 2ನೇ ತಾರೀಕಿನಂದು ತುಮಕೂರು ಜಿಲ್ಲೆ ಶಿರಾ ಕೈಗಾರಿಕಾ ಪ್ರದೇಶದಲ್ಲಿ KIADB ಕಡೆಯಿಂದ 12 ಎಕರೆ ಭೂಮಿ ಮಂಜೂರಾಗಿದೆ. ಅದು ಕೂಡ ಒಂದೇ ಒಂದು ಮೀಟಿಂಗ್ನಲ್ಲಿ ಈ ನಟಿಗೆ 12 ಎಕರೆ ಜಮೀನನ್ನು ನೀಡಲಾಗಿದೆ. 2022ರಲ್ಲಿ ಈ ನಟಿ ಕಂಪನಿಯೊಂದನ್ನು ಓಪನ್ ಮಾಡಿದ್ದು. ಒಂದೇ ವರ್ಷಕ್ಕೆ 2023ರಲ್ಲಿ ಆರಾಮಾಗಿ ಆ ಕಂಪನಿಯ ಹೆಸರಲ್ಲಿ ಜಮೀನನ್ನ ಮಂಜೂರು ಮಾಡಲಾಗಿದೆ. ಅಷ್ಟು ಸುಲಭಕ್ಕಂತೂ ಜಮೀನು ಸಿಗೋದಿಕ್ಕೆ ಸಾಧ್ಯ ಇಲ್ಲ. ಆಗ ಬೊಮ್ಮಾಯಿ CM ಆಗಿದ್ರು, ಮುರುಗೇಶ್ ನಿರಾಣಿ ಸಚಿವರಾಗಿದ್ರು. ಹೀಗಾಗಿ ಬಿಜೆಪಿಯವರು ಯಾರಾದರೂ ಸಾಥ್ ಕೊಟ್ರ ಅಥವಾ ಕಾಂಗ್ರೆಸ್ನ ಪ್ರಮುಖ ನಾಯಕರು ಈಗ ಸಚಿವರಾಗಿದ್ದಾರಲ್ಲ ಅವ್ರು ಯಾರಾದರೂ ಆ ಸಂದರ್ಭದಲ್ಲಿ ಪ್ರಭಾವಿಗಳೇ ಆಗಿದ್ರಲ್ಲ, ಅವರ ಪ್ರಭಾವದಿಂದಾಗಿ ನಟಿಗೆ ಜಮೀನು ಸಿಗ್ತಾ, ಆ ವಿಚಾರವೂ ಕೂಡ ಹೊರಗಡೆ ಬರಬೇಕಿದೆ. ಬಡವರಿಗೆ ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಒಂದು ಗುಂಟೆ ಜಮೀನು ಪಡೆಯೋದು ಕಷ್ಟ. ಎಷ್ಟೋ ಜನಕ್ಕೆ ಇವತ್ತಿಗೂ ಕೂಡ ಹಕ್ಕುಪತ್ರ ಅಂಥದ್ದೇನೂ ಕೂಡ ಇಲ್ಲ. ಆದರೆ ಈ ನಟಿಗೆ ಅಂಥದ್ರಲ್ಲಿ 12 ಎಕರೆ ಭೂಮಿ ಅಂದರೆ ಅದು ಸಾಮಾನ್ಯ ಅಲ್ಲ. ಎಷ್ಟು ಬೆಲೆ ಬಾಳುತ್ತೆ ಅನ್ನೋದನ್ನ ನೀವೇ ಯೋಚನೆಯನ್ನ ಮಾಡಿ. ಇದಿಷ್ಟು ಸಂಗತಿ. ಇನ್ನು ಈ ನಟಿ ಇಲ್ಲಿವರೆಗೆ ಎಷ್ಟು ಸಾಗಾಟವನ್ನ ಮಾಡಿದ್ರು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 40 ಬಾರಿ ರೀಸೆಂಟ್ ಟೈಮ್ನಲ್ಲಿ ದುಬೈಗೆ ಪ್ರಯಾಣ, 520 ಕೆಜಿ ಚಿನ್ನವನ್ನ ತೆಗೆದುಕೊಂಡು ಬಂದಿದ್ದಾರಂತೆ. ಅದರಲ್ಲಿ 1 ಕೆಜಿಗೆ ಇಂತಿಷ್ಟು ಅಂತ ಹೇಳಿ ನಟಿಗೆ ಕಮಿಷನ್ ಸಿಗ್ತಾ ಇತ್ತು. ಬೆಂಗಳೂರಿನ ಪ್ರತಿಷ್ಠಿತ ಚಿನ್ನದ ವ್ಯಾಪಾರಿಗಳಿಗೆ ಚಿನ್ನವನ್ನ ಮಾರಾಟ ಮಾಡ್ತಾ ಇದ್ರು. ಅದು ಎಷ್ಟು ಎತ್ತ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಇನ್ನು ಮನೆ ಮೇಲೆ ರೇಡ್ ಮಾಡಿದ ಸಂದರ್ಭದಲ್ಲಿ 2 ಕೋಟಿಯಷ್ಟು ಚಿನ್ನ, 2 ಕೋಟಿಯಷ್ಟು ನಗದು ಸಿಕ್ಕಿದೆ. ಒಟ್ಟಾರೆಯಾಗಿ ನಟಿಯಿಂದ ಹೆಚ್ಚು ಕಡಿಮೆ ಒಂದು 17 ಕೋಟಿ ಮೌಲ್ಯದ ನಗದು, ಚಿನ್ನ ಎಲ್ಲವನ್ನು ಸೇರಿ 17 ಕೋಟಿ ಮೌಲ್ಯ ಅಷ್ಟನ್ನ ವಶಕ್ಕೆ ತೆಗೆದುಕೊಂಡಂತಾಗಿದೆ. ಈಗ ಸಿಬಿಐ ಅಧಿಕಾರಿಗಳು ಎಂಟ್ರಿ ಕೊಟ್ಟಂತ ಕಾರಣಕ್ಕಾಗಿ ಪ್ರಕರಣ ಇನ್ನಷ್ಟು ತೀವ್ರ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಇನ್ನು ಸದ್ಯ DRI ಅಧಿಕಾರಿಗಳ ವಶದಲ್ಲಿದ್ದಾರೆ ಈ ನಟಿ. ಇವತ್ತಿಗೆ ಅವರ ಅವಧಿ ಮುಕ್ತಾಯ ಆಗುತ್ತೆ. ಇನ್ನೊಂದಷ್ಟು ದಿನಗಳ ಕಾಲ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿ ತಮ್ಮ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮುಂದುವರಿಸುವಂತ ಸಾಧ್ಯತೆ ಇದೆ. ಇಲ್ಲಿಯವರೆಗೆ ನಟಿ ಕೇವಲ ಕಣ್ಣೀರು ಹಾಕಿದ್ದು ಬಿಟ್ಟರೆ ಬೇರೆ ಯಾವ ವಿಚಾರವನ್ನು ಕೂಡ ಹೇಳ್ತಾ ಇಲ್ಲಂತೆ. ಅಧಿಕಾರಿಗಳಿಗೆ ಸಚಿವರ ಸುಳಿವು ಸಿಕ್ಕಿದ್ ಹೇಗಪ್ಪ ಅಂದ್ರೆ, ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡುವ ಸಂದರ್ಭದಲ್ಲಿ ನಟಿ ಸಚಿವರೊಬ್ಬರಿಗೆ ಕಾಲ್ ಮಾಡೋದಕ್ಕೆ ಹೋಗಿದ್ದಾರೆ. ಅಧಿಕಾರಿಗಳು ಆಗ ಫೋನನ್ನು ಕಿತ್ಕೊಂಡಿದ್ದಾರೆ. ಆಗ ಗೊತ್ತಾದಂತ ಸಂಗತಿ ಅಂದ್ರೆ ಸಚಿವರು ಅಥವಾ ಪ್ರಭಾವಿ ರಾಜಕಾರಣಿಯೊಬ್ಬರು ಈ ನಟಿಗೆ ಸಾಥನ್ನ ಕೊಟ್ಟಿದ್ದಾರೆ ಅಂತ. ನೋಡೋಣ ಯಾವೆಲ್ಲ ವಿಚಾರಗಳು ಹೊರಗಡೆ ಬರುತ್ತೆ ಅಂತ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.